ಸರ್, ಏನು ಬೆಲೆ ಕಟ್ಟಿದ್ದೀರಾ?
15.
15? ವಾತ್ ಮರಿ ಅಲ್ವಾ?
ವಾತ್ ಮರಿ.
ಮಳೆ ಆಯ್ತಾ ಅವ್ರ ಕಡೆ?
ಆಯ್ತಣ್ಣ.
ಹಾಂ ರೀ, ರೋಹಿಣಿ ಮಳೆ ಅಂತಲ್ಲ ಈ ಸಲ.
ರೋಹಿಣಿ ಮಳೆ ಇದು.
ಕೃತಿಕಾ ಮಳೆ ಮುಗೀತು, ರೋಹಿಣಿ ಮಳೆ.
ಹಾಂ, ಮುಗೀತು.
ಹಾಂ, ಪರವಾಗಿಲ್ಲ ಮಳೆ ಈ ವರ್ಷ.
ರೋಹಿಣಿ ಮಳೆ ಒಳ್ಳೆ ಚೆನ್ನಾಗಾಯ್ತು. ನಾನು ಹೇಳಿದ್ನಲ್ಲ ಅವಾಗ ಹಿಂದೆ ಒಂದ್ಸರಿ ಹೇಳಿದ್ದೆ ಅಣ್ಣ, ಈ ಸರಿ ಮಳೆಗಾಲ ಚೆನ್ನಾಗಾಗುತ್ತೆ, ಮಳೆ ಲೇಟಾಗಿ ಬಂದ್ರೂ
ಹಾಂ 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 ಅಲ್ವಾ? ಹಾಂ ಹಾಂ ಹಾಂ.
ಭಾಳ ಚೆನ್ನಾಗಿ ಆಗುತ್ತೆ ಮಳೆ ಈ ಸರಿ.
ಕಾವೇರಿ ನೀರಿನ ಮಟ್ಟ 90 ಅಡಿ ಮೇಲೆ ಹೋಗಿದೆಯಂತೆ.
ಹಾಂ ಹಾಂ, ಮತ್ತೆ ನೋಡಿದ್ರಾ?
124 ಅಡಿ ಬಂದ್ಬಿಟ್ರೆ ಈ ಸಲ
ಈಗ ಬೆಂಗಳೂರು ತಮಿಳ್ನಾಡು ಯಾವುದು ಸಮಸ್ಯೆನೇ ಇಲ್ದಂಗೆ ಆಯ್ತಲ್ಲ,
ಹಾಂ ಹಾಂ KRS ಭರ್ತಿ ಆಗುತ್ತೆ.
ಭರ್ತಿ ಆಗಿದೆ.
ಆ ಕಡೆ ಎಲ್ಲ ಒಳ್ಳೆ ಮಳೆ ಆಗಿದೆ.
ಹೌದೌದು.
ಕೊಡಗು, ಹಾಸನ, ಮಂಡ್ಯ ಆ ಕಡೆ ಎಲ್ಲ ಮಳೆ ಆಗಿದೆ. ಅಲ್ಲಿ ಹಾರಂಗಿ ಜಲಾಶಯ ತುಂಬಿಟ್ರೆ ಎಲ್ಲ ಕಾವೇರಿ ನೀರಿಗೆ ಬರುತ್ತೆ.
ಹಾಂ, ಎಲ್ಲ ಕಾವೇರಿ ನೀರಿಗೆ ಬರುತ್ತೆ. ಈಗ ಇನ್ನೊಂದು ಆ ಕಡೆ ಜಾಸ್ತಿ ಮಳೆ ನಾಡು, ಮಳೆ ಜಾಸ್ತಿ ಇದೆ.
ಹಾಂ ಹಾಂ ಹಾಂ
ಹಾರಂಗಿ, ನೇತ್ರಾವತಿ,
ಹ್ಞೂ ಅದೇ ಅದೇ, ಹಾರಂಗಿ ಜಲಾಶಯ ತುಂಬಿಟ್ರೆ ಎಲ್ಲ ನೀರೆಲ್ಲ ಕಾವೇರಿಗೆ ಬರುತ್ತಲ್ಲ.
ಮಲಪ್ರಭಾ. ಹಾಂ, ಮಲಪ್ರಭಾ,
ಈಗ ನಮ್ಮ ಹೇಮಾವತಿನೂ ಅಷ್ಟೇ, ಹೇಮಾವತಿ ನೀರೆಲ್ಲ ಕಾವೇರಿಗೆ ಹೋಗುತ್ತೆ.
ಹೇಮಾವತಿ ನೀರೆಲ್ಲನೂ ಬರುತ್ತೆ. ಮಲಪ್ರಭಾ, ಘಟಪ್ರಭಾ.
ಈ ಸಲ ಬೇಗ ತುಂಬುತ್ತೆ ನೋಡಿ KRS, ಈ ಸಲ ಬೇಗ ತುಂಬುತ್ತೆ ಈ ಸಲ.
ಹ್ಞೂ, KRS ಬೇಗ 90 ಅಡಿ ಮೇಲೋಗಿದೆ ಅಂದರೆ ಬೇಗ ತುಂಬಿದೆ ಅಂತಲೇ ಅರ್ಥ.
ಹಾಂ ಹೌದೌದೌದು, ಅಂತ ಜೋರಾಗಿ ಮಳೆ ಆಗಿದೆ ಬಿಡಿ ಸರ್.
ಜೋರಾಗಿ ಮಳೆ ಆಗಿದೆ, ಚೆನ್ನಾಗಾಗಿದೆ ಮಳೆ.
ಬರ್ತೀನಿ, ಮುಗಿಸ್ಕೊಂಡು ಬರ್ತೀನಿ.
ಇನ್ನೂ ಬರುತ್ತೆ, ಇನ್ನೂ ಬರುತ್ತೆ ಮಳೆ.
ಹ್ಞೂ ಆಯ್ತಾಯ್ತು, ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಹಾಂ
ಹ್ಞೂ.
ಸರ್ ನಮಸ್ಕಾರ,
ಸರ್ ನಮಸ್ತೆ, ಹೇಳಿ ಸರ್.
ಆರಾಮಿದ್ದೀರಾ? KG ಟೆಂಪಲ್ಗೆ ಹೋಗಿ ಬಂದೆ.
ಈಗ
ಹ್ಞೂ, ಅಲ್ಲಿ ದನಗಳ ಸಂತೆ ಇತ್ತಲ್ಲ, ನಮ್ದೊಂದು ಚಾನಲ್ ಇದೆ, ಅದೊಂದು ಮಾಡ್ಬೇಕಾಗಿತ್ತು.
ಹ್ಞೂ
ಏನು ಬೆಲೆ ಕಟ್ಟಿದ್ದೀರಾ?
ಇವೆಲ್ಲ 28,000 29,000 ಸರ್.
28, 29 ಎಲ್ಲ ವಾತ್ಮರಿ ಅಲ್ವಾ?
ಎಲ್ಲ ವಾದ.
ಬೆಳಗ್ಗೆ ಬಂದ್ರಾ?
ಹ್ಞೂ
ಮಳೆ ಆಯ್ತಾ ಊರ ಕಡೆ?
ಇಲ್ಲ ಸರ್,
ಹ್ಞೂ, ಮುಂಚೆ ಮಳೆ ಆಯ್ತು ನಿಮಗೆ?
ಶನಿವಾರ ಆಯಿತು.
ಹಾಂ, ಅದಕ್ಕಿಂತ ಮುಂಚೆ ನೀವು ತುಮಕೂರು ಬರೋಕ್ಕಿಂತ ಮುಂಚೆ ಮಳೆ ಆಗಿತ್ತು ಆ ಕಡೆ, ರಾವುಸ್ಪೇಟೆ, ನೆಲಮಂಗಲ ಎಲ್ಲ. ಚೆನ್ನಾಗಿದೆ ಮರಿಗಳು. ರಾಮಯ್ಯರೇ
ನಮಸ್ತೆ ಸರ್, ನಮಸ್ತೆ.
ಆರಾಮ?
ಹಾಂ, ನಮ್ಮವೆಲ್ಲ ಖಾಲಿ.
ಆರಾಮ ಆರಾಮ. ಖಾಲಿ ಆಗ್ಬಿಡ್ತಾ?
ಹಾಂ, ಇವು ಅವರ ಹಿಡ್ಕೊಂಡಿದ್ದೀನಿ ಕೈಗೆ.
ಯಾರು ಅವರ ಇರಲಿ ಇರ್ಲಿ. ಏನು ಬೆಲೆ ಕಟ್ಟಿದ್ದೀರಾ?
ಇವೆಲ್ಲ 6.5 ಕಟ್ಟ್ಯಾರ.
6.5ನಾ? ಓ, ನಿಮ್ಗೆ ಖಾಲಿ ಆಗೋಯ್ತಾ?
ನಮ್ಮವೆಲ್ಲ ಖಾಲಿ ಆಗ.
ಓ ಪರವಾಗಿಲ್ಲ, ಬೇಗನೆ ಬಂದಿದ್ದೀರ ಹಂಗಾರೆ ಇವತ್ತು.
ಹಾಂ, ನಮ್ಮವೆಲ್ಲ ಖಾಲಿ.
ಹೌದಾ?
ಒಂದು ಹುಡ್ಕ ನಿನ್ ನೆನ್ಸ್ಕೊಳೋ ಅಷ್ಟೊತ್ತಿಗೆ ಎಲ್ಲ ಹೊರಟೋದು.
ಆಯ್ತು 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 ಆಯ್ತು, ಹೆಂಗೋ ವ್ಯಾಪಾರ ಆಯ್ತಲ್ಲ.
ಹಾಂ ಹಾಂ ಸಾಕು.
ಇವ್ರು ಬಂದಿಲ್ವಾ? ರಂಗಸ್ವಾಮಿ ಬಂದಿಲ್ವಾ?
ವೆಂಕಟರಮಣರು ಬಂದಿಲ್ಲ.
ಚೋಟು ಬಂದವ್ರೆ.
ಹಾಂ, ಚೋಟು ಬಂದವನು.
ಹಾಂ, ಮಳೆ ಆಯ್ತಾ ಊರ ಕಡೆ?
ಮಳೆ ಆಗ್ಯದ ಸರ್, ಮಳೆ.
ಹಾಂ ಪರವಾಗಿಲ್ಲ ಈ ಸಲ.
ಹಾಂ, ಆರಂಭ ಆತ ಸ, ಒಳ್ಳೆ ಮಳೆ ಆರಂಭ ಆತ ಸ.
ಈ ಸಲ ಆರಂಭ ಆಗುತ್ತೆ ಅಲ್ವಾ? ಹಾಗೆ ಹಾಗೆ.
ಈ ಸಲ ಮುಂಗಾರಿಗೆ ಅದೇ ರಾಗಿನೇ.
ಏನು ಮುಂಗಾರಿಗೆ ಏನ್ ಹಾಕ್ತೀರಾ? ಆಗಿದೇನಾ?
ಈಗ ನಾನೇನು ಮಾಡೋಕ್ಕಾಗಲ್ಲ, ಎಲ್ಲ ರಾಗಿ ಹಾಕಿ ಕೇಳಿ ಸರ್.
ಹೌದಾ? ಎಲ್ಲ ಆರು ಹುಡಿರಾ? ಆರು ಹುಡಿರಾ?
ಈ ಸಾವ್ಕಾರರು, ಈ ನಮ್ಮ ಸಾವ್ಕಾರ ಏನು ಸುಮ್ಮನೆ ಕೊಡಲ್ಲ, ಬಸ್ಸು ಲಾರಿ ಸಂಪಾದನೆ ಮಾಡೋ ಅಂತ ಕೂಡ ಜಾಗ.
ಹಾ, ಹೌದಾ
ಇಲ್ಲಿ ಬರ್ತಾರೆ, ನಮ್ಮನ್ ಬೆದರಿಸಿ ಮರಿ ಹಿಡಿಸ್ಕೊಡೋದು ಅವ್ರಿಗೆ.
ಹೌದಾ ಹೌದಾ? ಓ ಹಂಗೆ.
ಹಾ, 10 ಬಸ್ ಬೇಕಾರೆ ನೋಡ್ರೆ, 10 ಬಸ್ ಮನೆ ತಾವ್ ನಿಂತ್ಕೊಳೋ ಆಸ್ತಿ, 10 ಬಸ್ಸು.
ಹೆಂಗ ಅಲ್ಲ, ಹೆಂಗ ಬರ್ತಾರಲ್ಲ ಸಂತೆಗೆ. ಹೌದಾ ಹೌದಾ?
ಹಾ, ನಮ್ಮಂತವ್ರಿಗೆ ಅನ್ನ ಹಾಕೋ ಜಾತ ಅಲ್ಲಿ.
ನೋಡಿ ಸರ್. ಹೌದಾ? ನೋಡಿ ನಿಮ್ಮ ಬಗ್ಗೆ ಎಷ್ಟೇ.
ಇಲ್ಲಿ ಬರ್ತಾರೆ ಬೈದು ಹಿಡ್ಕೊಡ್ರ ಮರಿನ ಅವ್ರಿಗೆ ಅಂತ.
ಹೌದಾ ಹೌದಾ
10 ಬಸ್ಸು ಇವತ್ತುನು ಆ ಜಮೀನಾಗೇನೆ ನಿಂತ್ಕೊಂತ, ಇವ್ರ ಜಮೀನಾಗೇನೆ.
ಹೌದಾ?
ಹಾ, ಅಲ್ಲಿ ಈರಳ್ಳಿ ಹತ್ರ.
ಎಲ್ಲಿ? ಹೌದಾ?
ಹಾ, ಕೋಟಿ ಕೋಟಿ.
ಹೌದು ನೋಡಿ. ಹೌದಾ? ಇರ್ಲಿ ಸರ್, ಚೆನ್ನಾಗಿರ್ಲಿ ಸರ್, ಚೆನ್ನಾಗಿರ್ಲಿ.
ವಾ, ಏನ್ ಈಟು ಒಟ್ಟಲ್ಲ. ಹಾ, ಇಲ್ಲಿ ಬಂದು ನಮ್ಮನ್ ಬೆದರ್ಸೋದು.
ಇರ್ಲಿ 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 ಇರ್ಲಿ.
ಹಾ
ಪ್ರೀತಿ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಬೆದರಿಕೆ ಇರುತ್ತೆ.
ಹಾ, ಅದು ಕರೆಕ್ಟ್. ಪ್ರೀತಿ ಇರೋ ಜಾಗದಲ್ಲೇ ಅದು.
ಹೌದು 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 ಹೌದು.
ಹಾ, ಏನ್ ಸುಮಾರು ಹತ್ಕೊಳಲ್ಲ ಅಂತ ತಿಳ್ಕೊಬೇಡ.
ಹೌದಲ್ಲ?
ಹಾ ಹಾ, ಒಳ್ಳೇದಾಗ್ಲಿ ಸಾ, ಆಗ್ಲಿ ಸಾ, ಆಗ್ಲಿ ಬುದ್ಧಿ, ಆಗ್ಲಿ ಬುದ್ಧಿ.
ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ, ಒಳ್ಳೆ ಆರಂಭ ಆಗ್ಲಿ. ಮಾಡ್ಕೊಂಬರ್ತೀನಿ, ಮಾಡ್ಕೊಂಬರ್ತೀನಿ.
ಮಳೆಗಾಲ ಚೆನ್ನಾಗಾಗಿದೆ, ಬನ್ನಿ ಟೀ ಕುಡ್ಕೊಂಡು ಹೋಗೋಣ.
ಹ್ಞೂ ಹ್ಞೂ ಹೋಗಲ್ಲ. ಹಾಂ, ಟೀ ಕುಡ್ದು, ಹಾಂ, ಟೀ ಕುಡ್ದೆ ಹೋಗೋಣ.
ಬನ್ನಿ.
ಕೊಡಲ್ಲ ಬಿಡೋಣ ನಾನು. ಯಾರಣ್ಣ ಇವ್ರು ಬಡಬೇಕೆ ಕೊಡಲ್ಲ ಕಣೋಗಣ.
ಸರ್, ಟಗರಿಗೆ ಏನು ಬೆಲೆ ಕಟ್ಟಿರ ಟಗರುಗಳಿಗೆ?
ಸ್ವಾಮಿ 38 ಹೇಳ್ತೀನಿ.
30, 38.
8 8
ಎರಡಕ್ಕಾ? ಎರಡಕ್ಕೆ 38? ಇವು ವಾತ್ ಮರಿ 42.
42 ಹೇಳ್ತೀನಿ.
ಏನು ಸಂತೆ ಸುಮಾರು?
ಹಾಂ, ಇವತ್ತು ಸುಮಾರು ಸ್ವಾಮಿ, ಸುಮಾರು.
ಹೌದಾ? ಹೋದ ವಾರ ಚೆನ್ನಾಗಿತ್ತು.
ಹಾಂ.
ತೇಜು ತೇಜು ಈ ಕಡೆ ಬನ್ನಿ.
ತೇಜು, ಏನು ಬೆಲೆ ಕಟ್ಟಿದ್ದೀರಾ?
7.5 ಹಂಗೆ ಹೇಳಿದ್ದೀನಿ.
7.5ನಾ? ಎಲ್ಲ ವಾತ್ಮರಿ ಅಲ್ವಾ? ಎಲ್ಲಿ ಮಗ? ಮಗ ಇಲ್ಲಿ, ಮಗ ಇಲ್ಲಿ, ಮಗ ಕಾಲೇಜಿಗೆ ಹೋದ್ನಾ? ಈ ಸಲ ಫೈನಲ್ ಇಯರಾ? ಯಜಮಾನ್ರೆ ಯಾವಾಗ ಬಂದ್ರೆ?
ಬಂದು ಸ್ವಾಮಿ, ಬೆಳಿಗ್ಗೆಲ್ಲ ಬಂದು ಸ್ವಾಮಿ.
ಹೌದಾ? ಏನು ಬೆಲೆ ಕಟ್ಟಿದ್ದೀರಾ ಟಗರುಗಳಿಗೆ?
ಸ್ವಾಮಿ, ಟಗರು ಇವು 14.5 ಹಂಗೆ ಕಟ್ಟಿದ್ದೀನಿ, ಅವು 22 ಹಂಗೆ ಹೇಳ್ತಾ ಇದ್ದೀನಿ ಸ್ವಾಮಿ.
ಹಾಂ,
ಅವು ಇದು 14.5 ಸ್ವಾಮಿ.
ಒಂದು 14.5ನಾ? ಒಂದು 14.5, ಅದು 22.5ನಾ?
ಹ್ಞೂ ಸ್ವಾಮಿ, ಇದು 22.5, ಅದು 28 ಸ್ವಾಮಿ.
22, 14.5ರಿಂದ 28 ಹೇಳ್ಬೋದಲ್ವಾ?
ಹಾಂ ಸ್ವಾಮಿ. ಹಾಂ, ಆಗೈತೆ, ಅಯ್ಯೋ ಆಗೈತೆ ಸ್ವಾಮಿ, ಮಳೆ ಆಗೈತೆ.
ಊರ ಕಡೆ ಮಳೆ ಆಯ್ತಾ? ಆಗಿದೆಯಾ? ಹಾಂ, ಪರವಾಗಿಲ್ಲ ಅಲ್ವಾ? ಈ ಸಲ ಮಳೆ ಆಯಿತು, ಆಮೇಲೆ ಒಳ್ಳೆ ಆರಂಭ ಆಗ್ಬೋದು ಅಲ್ವಾ?
ಹಾಂ, ಆಗೈತೆ. ಹ್ಞೂ ಸ್ವಾಮಿ, ಆತೈತೆ ಸ್ವಾಮಿ.
ಹ್ಞೂ ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ. ಹಾಂ, ಹ್ಞೂ, ನೀರು ಬರಲಿ ಅಲ್ವಾ?
ಆಯಿತು ಸ್ವಾಮಿ. ಹ್ಞೂ ಸ್ವಾಮಿ,
ಬೆಳಗ್ಗೆ ಬಂದ್ರಾ?
ಹ್ಞೂ ಸ್ವಾಮಿ, ಬೆಳಿಗ್ಗೆ ಬಂದು.
ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಅವ್ವ 33ರಂಗೆ.
ಹ್ಞೂ, 33?
ಹ್ಞೂ ಹಾಂ, ವಾತ್ ಮರಿ.
ಎಲ್ಲ ವಾತ್ಮರಿ ಅಲ್ವಾ? ಏನು ಹೋದ ಮಂಗಳವಾರ ಎಲ್ಲ ವ್ಯಾಪಾರ ಮಾಡಿಬಿಟ್ಟಿದ್ರಿ ಬೇಗನೆ ಅಲ್ವಾ?
ಹಾಂ, ಹೋಗ್ಬಿಡಿ.
ಅಲ್ವಾ? ಹ್ಞೂ, ಹೌದಾ?
ಇಲ್ಲೂ ಏಳು ಕೊಟ್ಟಿದ್ದೀನಿ ನಾಳೆ.
ಓ, ಪರವಾಗಿಲ್ಲ ಹಾಗಾದ್ರೆ.
ಯಾವ್ರಿಗೊಂದು ಮರಿ ಕೊಡ್ತೀನಿ, ಓಡ್ ಬರ್ತೀನಿ.
ಹೋಗಿ ಬನ್ನಿ, ಹೋಗಿ ಬನ್ನಿ. ಹ್ಞೂ, ಓ, 7 ಕೊಟ್ರೆ ಆಗಲೇ.
ಹಾಂ
ಹೋದ ವಾರ ಚೆನ್ನಾಗಿತ್ತು ಮಂಗಳವಾರ ಅಲ್ವಾ?
ಹಾಂ.
ಮಂಗಳವಾರ ಚೆನ್ನಾಗಿತ್ತು. ಎಲ್ರಿಗೂ ನಮಸ್ಕಾರ. ದಿನಾಂಕ 27/5/2024 ಸೋಮವಾರ. ನಾನಿವತ್ತು gubbi ಗೆ ಬಂದಿದ್ದೀನಿ. gubbi APMC ಪ್ರಾಂಗಣದಲ್ಲಿ ಪ್ರತಿ ಸೋಮವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರು ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, gubbi ಮರಿ ಸಂತೆ ಸೋಮವಾರ gubbi ಯ APMC ಪ್ರಾಂಗಣದಲ್ಲಿ KSRTC bus ನಿಲ್ದಾಣಕ್ಕೆ ತುಂಬ ಹತ್ತಿರ ಇದೆ gubbi ಸಂತೆ. ಸಂತೆಯ ದೃಶ್ಯಗಳು ನಿಮ್ಮ ಮನೆ ಮುಂದೆ ಮತ್ತು ಮನದ ಮುಂದೆ.
ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ದೊಡ್ಡ ವಿಸ್ಮಯ, ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಅಲ್ಲಿ ಎಲ್ಲ ವರ್ಗದ ಜನರು ಸೇರ್ತಾರೆ. ಅಲ್ಲಿ ಪ್ರೀತಿ ಇದೆ, ವಿಶ್ವಾಸ ಇದೆ, ಸ್ನೇಹ ಇದೆ, ಸೌಹಾರ್ದತೆ ಇದೆ, ಭಾಷೆಯ ನುಡಿಗಟ್ಟಿದೆ, ಗುಡಿ ಕೈಗಾರಿಕೆಗಳಿಗೆ ಒಂದು ರಹದಾರಿ ಸಿಗುತ್ತೆ, ಆರೋಗ್ಯಕ್ಕೆ ಒಂದು ಉತ್ತಮವಾದ ರಹದಾರಿ ಅಂದ್ರೆ ಸಂತೆ. ಸಂತೆ ಕೇವಲ ವ್ಯಾಪಾರ ಅಲ್ಲ, ಸಂತೆಯನ್ನ ನಾವು ಅದರ ಆಚೆ ನೋಡಬೇಕು. ಹಾಗಾಗಿ ಸಂತೆಯ ಭಾಗ ಅಂದ್ರೆ ನಾವು ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು. ಜನರ ಜೊತೆ ನಾವು ಮುಕ್ತವಾಗಿ ಹೃದಯ ವೈಶಾಲ್ಯತೆಯಿಂದ ನಾವು ಮಾತನಾಡಬೇಕು. ಯಾಕೆಂದ್ರೆ ಇಲ್ಲಿಗೆ ಬಂದಿರುವ ಪ್ರತಿಯೊಬ್ಬರು ಸಹ ಜ್ಞಾನವಂತರೇ. ಅವರಲ್ಲಿ ಅಗಾಧವಾದ ಜ್ಞಾನದ ಭಂಡಾರವಿದೆ. ಅದನ್ನು ನಾವು ಹೊರತೆಗಿಬೇಕು. ಅದನ್ನ ಹೊರಗಡೆ ಬರಬೇಕು ಅಂದ್ರೆ ನಾವು ಅವ್ರ ಜೊತೆ ಮಾತನಾಡಬೇಕು. ಸ್ನೇಹಿತರೆ, ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ, ಪ್ರೀತಿಪೂರ್ವಕ ಸ್ವಾಗತ. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀನಿ. ತುಂಬಾ ತಲಸ್ಪರ್ಶಿಯಾದ, ವಾಸ್ತವದ, ಅರ್ಥಪೂರ್ಣ, ನೈಜತೆಯ ಮಾಹಿತಿಯ ಕಣಜ agrianimals. ಈ ಚಾನಲ್ ನೋಡಿ, ಉಳಿಸಿ, ಬೆಳೆಸಿ. ಇದು ನಿಮ್ಮ ಚಾನಲ್. ಎಲ್ಲರಿಗೂ ನಮಸ್ಕಾರ. Agri animals.